ಇದೆಲ್ಲದಕ್ಕೂ ತೆರೆ ಬಂದದ್ದು ಬಹುತೇಕ ಅದೆಲ್ಲದರ ಮಾಹಿತಿಯನ್ನು ಇನ್ನೊಮ್ಮೆ ವಿವರವಾಗಿ ಕೊಡ್ತೀವಿ. ಬರುತ್ತೆ, ಎಲ್ಲರಿಗೂ ಗಮನಕ್ಕೂ ಬರುತ್ತೆ, ಬರಬೇಕು, ಜನರಿಗೆ ಆ ಜಾಗೃತಿ ಬರಬೇಕು ಹೇಗಿತ್ತು ಅಂತ. 2014ರಲ್ಲಿ ಅದಕ್ಕೊಂದು ವಿರಾಮ ಸಿಕ್ತು. ರಾಷ್ಟ್ರೀಯ ಸರ್ಕಾರ ಬಂತು. ಶತಮಾನಗಳ ಕಾಲ ಈ ಸರ್ಕಾರ ಇರಬೇಕು, ರಾಷ್ಟ್ರೀಯ ಸರ್ಕಾರ ಇರಬೇಕು. ಯಾವ ಪಕ್ಷ ಆದ್ರೆ ಏನಂತೆ, ಸರ್ಕಾರ ರಾಷ್ಟ್ರೀಯ ಸರ್ಕಾರ ಆಗ್ಬೇಕು, ನಮ್ಮ ಸರ್ಕಾರ ಆಗ್ಬೇಕು. ಪ್ರಜಾಪ್ರಭುತ್ವದಲ್ಲಿ ಅಲ್ಲಿ ಇಲ್ಲಿ ನಡೆದೇ ನಡೆಯುತ್ತೆ. ಇವತ್ತು ಗೆದ್ದವನು ನಾಳೆ ಸೋಲ್ಬಹುದು, ನಾಳೆ ಸೋತವನು ನಾಡಿದ್ದು ಗೆಲ್ಲಬಹುದು. ಇದು ಪ್ರಜಾಪ್ರಭುತ್ವದ ಲಕ್ಷಣ, ಅದು ಆಗತ್ತೆ. ಆದರೆ ರಾಷ್ಟ್ರೀಯತೆಯಲ್ಲಿ ಹೊಂದಾಣಿಕೆ ಆಗ್ಬಾರ್ದು, ನಮ್ಮ ನಿಲುವಿನಲ್ಲಿ ಹೊಂದಾಣಿಕೆ ಆಗ್ಬಾರ್ದು. ಮತ್ತೊಬ್ಬರು ಎದುರುಗಡೆ ಇದ್ದವ್ರು ಬಂದು ಕುತ್ಕೊಂತಾರೆ ಅಂತಂದ್ರೆ ತುಂಬಾ ಸಂತೋಷ, ಆದ್ರೆ ನನಗಿಂತ ಹೆಚ್ಚು ತೀವ್ರವಾಗಿರ್ಬೇಕು ಅವನ ರಾಷ್ಟ್ರೀಯತೆ, ನನಗಿಂತಲೂ ಹೆಚ್ಚು ಬಲಶಾಲಿ ಆಗಿರ್ಬೇಕು, ನನಗಿಂತಲೂ ಹೆಚ್ಚು ಅಸರ್ಟಿವ್ ಆಗಿರ್ಬೇಕು. ಅಂದ್ರೆ ಬಂದು ಕೂತ್ಕೊಳ್ಳಿ, ಖಂಡಿತವಾಗಿ ಆ ಯೋಗ್ಯತೆ ಇದ್ದರೆ ಖಂಡಿತವಾಗಿ ಬಂದು ಕೂತ್ಕೊಳ್ಳಿ. ದಯವಿಟ್ಟು ಮುಂದಿನ ದಿವಸದಲ್ಲಿ ಆ ಒಂದು ರಾಷ್ಟ್ರೀಯ ಭದ್ರತೆಯ ದೃಷ್ಟಿಯಿಂದ, ಸಮಾಜದ ಹಿತ ದೃಷ್ಟಿಯಿಂದ ನಾವೆಲ್ಲ ಮತ್ತೊಮ್ಮೆ ಸಂಘಟಿತರಾಗಬೇಕು. ಇವತ್ತು ಅದನ್ನೇ ಯೋಚನೆ ಮಾಡ್ತಾ ಇದ್ವಿ, ಹೇಗೆ ಡೇಟಾ ನಮ್ಮ ಇದು ಅಂತ. ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಕೊಲೆ ಆದ ನಂತರ ಕೇವಲ 15 ದಿವಸಗಳಲ್ಲಿ ಹೋಮಿ ಜಹಾಂಗೀರ್ ಬಾಬಾ ಕೊಲೆ ಆಯಿತು, ಸಾರಾಭಾಯಿ ಕೊಲೆ ಆಯಿತು. ಯಾವುದು ಸಾವಲ್ಲ. ನನ್ನ ಮಾತಿನಲ್ಲಿ ಶಬ್ದದಲ್ಲಿ ಅತ್ಯಂತ ಸ್ಪಷ್ಟತೆ ಇದೆ, ಸುಮ್ಮನೆ ಶಬ್ದಗಳನ್ನು ಬಳಸುವುದಿಲ್ಲ ನಾವು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಹತ್ಯೆ ಆದ ನಂತರದಲ್ಲಿ ಹೋಮಿ ಜಹಾಂಗೀರ್ ಬಾಬಾ ಕೇವಲ 15 ದಿವಸಗಳಲ್ಲಿ ಹೋಮಿ ಜಹಾಂಗೀರ್ ಬಾಬಾ ಹತ್ಯೆ ಆಯಿತು, ಸಾರಾಭಾಯಿ ಅವರದ್ದು ಹತ್ಯೆ ಆಯಿತು. ಬಹುತೇಕ ಇದನ್ನೆಲ್ಲ ಮುಂದಿನ ದಿವಸಗಳಲ್ಲಿ ಹೇಳಿಕ್ ಹೋದ್ರೆ ಅತ್ಯಂತ ಆತಂಕಕಾರಿಯಾಗಿರ್ತಕ್ಕಂಥ ಅನೇಕ ಘಟನೆಗಳು ಸರಣಿ ಸರಣಿಗಳಲ್ಲಿ ನಮ್ಮ ದೇಶದಲ್ಲಿ ನಡೆದಿತ್ತು. ಈ ದೇಶವನ್ನು ಸಂಪೂರ್ಣವಾಗಿ ಮುಗಿಸ್ಬೇಕು ಅನ್ನುವಂಥ ಸರಣಿ ಪ್ರಕ್ರಿಯೆ ನಡೆದಿತ್ತು. ಅದಕ್ಕೆ ತೊಂದರೆ ಆದದ್ದು 2014ರಲ್ಲಿ, 2014ರಲ್ಲಿ ಇದಕ್ಕೆ ತೊಂದರೆ ಆಯ್ತು. ತುಂಬಾ ದೊಡ್ಡ ಪ್ರಮಾಣದಲ್ಲಿ ಅವರ ಷಡ್ಯಂತ್ರಕ್ಕೆ ತೊಂದರೆ ಆಯ್ತು. ಒಂದು ರಾಷ್ಟ್ರೀಯ ಸರ್ಕಾರ ಬಂತು. ಎಲ್ಲಿ ತನಕ ಹೋಗುತ್ತೆ ಗೊತ್ತಿಲ್ಲ, ಭಗವಂತ ಅನ್ಸ್ಕೊಂಡು ಹೋಗ್ತಾನೆ. ನಾವೇನ್ ಇದನ್ನ ನಿರೀಕ್ಷೆ ಮಾಡೋದವರಲ್ಲ, ಆದ್ರೂ ಕೂಡ ಭಗವಂತ ಇಲ್ಲಿ ತನಕ ತಗೊಬಂದಿದ್ದಾನೆ ಅಷ್ಟೇ. ಮುಂದಿನ ದಿವಸದಲ್ಲಿ ಎಲ್ಲರೂ ಒಟ್ಟಾಗಿ ನಮ್ಮೆಲ್ಲರ ಪರಿಶ್ರಮವನ್ನ ದೇಶದ ದೃಷ್ಟಿಯಿಂದ ರಾಮ ಮಂದಿರ ಕಟ್ಟುವಂಥದ್ದು ತುಂಬಾ ದೊಡ್ಡ ಸಮಸ್ಯೆ ಏನಾಗಿರ್ಲಿಲ್ಲ. ಆದ್ರೆ ಇದೊಂದು ರಾಷ್ಟ್ರೀಯ ಜಾಗರಣದ ಅಭಿಯಾನದ ಮೂಲಕ ಇಡೀ ದೇಶದ ಜನ ಕಟ್ಟುವ ಹಾಗೆ ಆಗ್ಬೇಕು ಅನ್ನುವಂಥದ್ದು ತೀರ್ಮಾನ ಆಗಿತ್ತು. 500 ವರ್ಷ ತಗೊಂಡು. ಯಾರು ಹೇಳ್ತಾರಲ್ಲ ಎಲ್ಲ ಕಡೆ ರಾಮ ಇದ್ದಾನಂತ, ಹೌದು, ಎಲ್ಲ ಕಡೆ ರಾಮ ಇದ್ದಾನೆ, ನಮಗೂ ಗೊತ್ತಿದೆ. ಇಲ್ಲಿರ್ತಕ್ಕಂಥವ್ರು ಎಲ್ಲರ ಮನೆಯಲ್ಲೂ ಎಲ್ಲರ ಹೊರಗಡೆನೂ ರಾಮ ಸೀತೆ ಎಲ್ಲರೂ ಇದ್ದಾರೆ. ಆದ್ರೆ ಅದು ನಮ್ಮ ಶ್ರದ್ಧಾ ಕೇಂದ್ರ, ಅಲ್ಲಿ ಆಗ್ಬೇಕಿತ್ತು. ಇಷ್ಟು ವರ್ಷ ತಗೊಂಡು 500 ವರ್ಷಗಳ ಹೋರಾಟದ ಫಲ ಇದೆ, ಯುದ್ಧದ ಫಲ ಇದೆ.
ಸರಿ ಸರ್.
ಅದಕ್ಕೆ ಅಂತಿಮ ಗೆಲುವು ಸಿಕ್ಕಿದೆ.
ಇದು ಮೊದಲ ಪ್ರಾರಂಭ, ಇನ್ನೂ ತುಂಬಾ ಇದೆ. ಇನ್ನೂ ಅನೇಕ ಅಪಮಾನಕ್ಕೊಳಗಾಗಿರತಕ್ಕಂಥ ಕೇಂದ್ರಗಳು ತುಂಬಾ ಇದಾವೆ. ಯಾರು ಹ್ಯಾಂಗ್ ಬರ್ಕೊಂತಾರೆ, ಹ್ಯಾಂಗ್ ಹೇಳ್ತಾರೆ, ಹ್ಯಾಂಗ್ ತೀರ್ಮಾನ ಮಾಡ್ತಾರೆ, ಡಿಬೇಟ್ ಮಾಡೋರು ಮಾಡ್ತಾ ಇರ್ತಾರೆ. ಆದ್ರೆ ನಮ್ಮ ಗುರಿ ಅದೇನೆ. ನಮ್ಮ ಗುರಿ ಅಲ್ಲೆಲ್ಲೋ ಒಂದ್ ಕಡೆ ಅಭಿವೃದ್ಧಿ ಚಟುವಟಿಕೆ ಹೆಸರಲ್ಲಿ ರಿಬ್ಬನ್ ಕಟ್ ಮಾಡೋದು ಅಥವಾ ಮತ್ತೆಲ್ಲೋ ಅದಲ್ಲ. ನಮ್ಮ ಗುರಿ ಹಿಂದೂ ರಾಷ್ಟ್ರ. ಇದು ಆದ್ರೆ ಜಗತ್ತಲ್ಲಿ ಎಲ್ಲದೂ ಸರಿ ಹೋಗುತ್ತೆ, ಎಲ್ಲದೂ ಸರಿ ಹೋಗುತ್ತೆ. ಎಲ್ಲ ಜಾತಿ ಧರ್ಮ ಅದು ಇದು ಎಲ್ಲದೂ ಕೂಡ ಸರಿ ಹೋಗುತ್ತೆ. ಈ ವ್ಯವಸ್ಥೆನೂ ಸರಿ ಆಗುತ್ತೆ. ಬಹುತೇಕ ನೋಡಿ, ಭಾರತೀಯ ಜನತಾ ಪಾರ್ಟಿ ಇವತ್ತು ಅಧಿಕಾರಕ್ಕೆ ಬಂದ ಕೇವಲ 2 ಅವಧಿಗಳಲ್ಲಿ, ಕಳೆದ 10 ವರ್ಷಗಳಲ್ಲಿ ಇಡೀ ದೇಶದ ಆರ್ಥಿಕತೆ ಸುಧಾರಿಸಿದೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.